ಅಪ್ಪಿ, ಇದನ್ನೆಲ್ಲ ನೋಡಿ ಟಾರ್ಗೆಟ್ ಇಲ್ಲ ಆಗಿರ್ಬೇಕಲ್ಲ.
ಹ್ಞೂ ಹಾಂ ಮುಂದೆ.
ಅವನವನ್ ಜೀವಕ್ ಜೀವ ಹೋಗ್ಲಿ, ನಿನ್ನ ಮಾತ್ರ ನಾವು ಒಟ್ಟ ಬಿಡುದಿಲ್ಲ.
ಹ್ಞೂ ಹಾಂ ಹಾಂ ಗುಬ್ಬಿಗೂಡು ಸಿನಿಮಾ ಏನೈತಲ್ಲ, ಅದು ಆ್ಯಕ್ಚುಲಿ ಟಾಕೀಸ್ನಾಗ ರಿಲೀಸ್ ಆಗಬೇಕಾಗಿತ್ತು. ಎಲ್ಲರೂ ಹಂಗೆ ಹೇಳ್ತಾರೆ, ನಾನು ಹಂಗೆ ಹೇಳ್ತೀನಿ. ಬಸವರಾಜ್ ಸಿಂಗಾಡಿ, ಸಿಂಗಾಡಿ ಅಲ್ಲ ಸನದಿ, ಅದೇನೋ ಅಂತಾರಲ್ಲ, ಬಾವಿಗೆ ಬಿದ್ದರು ನಾನು ತೊಗೊಂಡ ಬೀಳ್ತಾಳಕ್ಕೆ ಅಂತ ಗದಾಳಕ್ಕೆ.
ಸರಿ
ಯಾರ್ಯಾರಿಗೆ ಅದು ಬೀಗರ ಮನೆ ಆಕೈತಿ ಕಮೆಂಟ್ ಮಾಡ್ರಿ. Mental hospital Dharwad. Hi hello friends, good morning. ನಾನು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡತ್ತೀನಿ, ಆದ್ರೆ ನಿಮಗೆ ಇದು ವಿಡಿಯೋ ಯಾವಾಗ ಯಾವ ಟೈಮಿಗೆ ರೀಚ್ ಆಗ್ತೈತೆ ಅಂತ ನನಗಂತೂ ಗೊತ್ತಿಲ್ಲ. ಓಕೆ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅಂದ್ಕೊಂಡಿವಿ. ನಾವಂತೂ ಮಸ್ತ್ ಮಸ್ತ್ ಗಿಚ್ಚಿ ಗಿಲಿಗಿಲಿ ಅದೇವಿ. ಭಾಳ ದಿವ್ಸದ ಮ್ಯಾಗ ವಿಡಿಯೋ ಮಾಡತ್ತೀನಿ. ಮತ್ತು ನಮ್ಮ ಮೇಡಮ್ಮರು ವಿಡಿಯೋ ಮಾಡೋಕೆ ಬರಂಗಿಲ್ಲ, ಮತ್ತು ಹಾಗಾಗಿ ಸಿಕ್ಕಾಪಟ್ಟೆ ಟೈಮ್ ಬ್ಯುಸಿ, ಟೈಮ್ ಸಿಗಾಕತ್ತಿಲ್ಲ ವಿಡಿಯೋ ಮಾಡೋಕೆ. ಆದಷ್ಟು ಟೈಮ್ ಸಿಕ್ಕಾಗ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ. ಇವತ್ತು ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದ್ರೆ, ಸ್ಪೆಷಲ್ ಅಂತ ಏನೂ ಇರಂಗಿಲ್ಲ, ಸುಮ್ಮ ಹಂಗೆ ಇವತ್ತಿನ ವ್ಲಾಗ್. ನಮ್ಮ ಮೇಡಮ್ಮರು ಇಲ್ಲಿ ತಯಾರಾಗತ್ತಾರ. ಎಲ್ಲಿಗಂದ್ರೆ ಮೇಡಮ್ರ ಎಲ್ಲಿ ಹೊಂಟ್ರಿ?
ಊರಿಗೆ
ಯಾವ್ರಿಗೆ?
ತವ್ರ
ಈಗ ಯಾಕ?
ಕೆಲ್ಸ ಕೆಲ್ಸ ಕೆಲ್ಸ
ಹಾಂ ಬಾ ಇಲ್ಲಿ, ಎಲ್ಲಿ ಮುಸುಡಿ ತೋರ್ಸು. ಎಲ್ಲಿ ಹೊಂಟಿ ಹೇಳು?
ಕೆಲ್ಸಕ್ಕೆ ಹೊಂಟೀನ್ರಿಪ್ಪ.
ಈಗ ಬಾ, ಬೆಳಕಿಗೆ ಬಾ. ಹಾಂ ಹೇಳು, ಎಲ್ಲಿಗೆ ಹೊಂಟಿ?
ಕೆಲ್ಸಕ್ಕೆ ಕೆಲ್ಸಕ್ಕೆ ಹೊಂಟೀವಿ.
ಮತ್ತು ತವ್ರ ಮನೆಗೆ ಅಂದಿ?
ಸುಮ್ಮ ಮಜಾಕ್.
ತವ್ರ ಮನೆ ಹೋಗ. ಮೂರು ಮೂರು ದಿನಕ್ಕೆ ಇದೊಂದು ನಾಟಕ ತೆಗ್ದೇನ?
ಮೂರು ಮೂರು ಏನು ಕಳ್ಸಿ
ಮೊನ್ನೆ ಹೋಗಿ ಬಂದಿಲ್ಲ,
ನಾಟಕ ಮಾಡ್ತಿ
ನೀ ನಾಟಕ ಮಾಡ್ತೇನೆ ಮೂರು ಮೂರು ದಿನಕ್ಕೆ ತವ್ರ ಮನೆಗೆ ಹೋಗ್ಕೊತ?
ಎಂದ ಕಳ್ಸಿರ ಏನು ಅದು ಮೊದಲು
ಎಲ್ಲರೂ ಹೆಂಡ್ತಿ ತವ್ರ ಮನೆಗೆ ಹೋಗ್ಲಿ ಹೋಗ್ಲಿ ಅಂತಾರೆ, ನಾ ಈಗ ಹೋಗಬೇಡ ಅಂತೀನಿ. ನಾ ಹೋಗಬೇಡ ಅನ್ನೋದಕ್ಕಿಂತ ಆಕೆ ಹೋಗೋದೇ ಇಲ್ಲ.
ನಂಗೆ ಹೋಗಕ್ಕೂ ಆಗಂಗೂ ಇಲ್ಲ.
ಆಕೆ ಹೋಗಂಗೆ ಇಲ್ಲ, ಬಿಟ್ಟು ಒಂದಿನನೂ ಬಿಟ್ಟಿರಂಗಿಲ್ಲ. ಹೋದ್ರು ನಾನು ಹಿಡ್ಕೊಂಡ. ಹಾಂ
ಆದ್ರೆ ನಿನ್ನ ಮಾತ್ರ ಬಿಡಂಗಿಲ್ಲ.
ಓಕೆ, ಇವತ್ತಿನ ಸ್ಪೆಷಲ್ ನಾಷ್ಟ ಅಂತೂ ಏನಿಲ್ಲ.
ಅಪ್ಪಿ, ಇದನ್ನೆಲ್ಲ ನೋಡಿ ಟಾರ್ಗೆಟ್ ಇಲ್ಲ ಆಗಿರ್ಬೇಕಲ್ಲ.
ಹಾಂ ಮುಂದೆ ತಡಿ, ಈ ಕಡೆ ಹೊಳ ಡೈಲಾಗ್ ಹೇಳ.
ಅವನವನ್
ಹಾಂ
ಇದನ್ನೆಲ್ಲ ನೋಡಿ ಈ ಸೌಕಾರ್ತಿ ಸವಾಸ ಬ್ಯಾಡಪ್ಪ ಅಂತಿರ್ಬೇಕು ನೀ.
ಹಾಂ
ಮುಂದೆ
ಮುಂದೆ ಹೇಳ.
ಸೌಕಾರ್ತಿ ಸವಾಸ ಬ್ಯಾಡಪ್ಪ ಅಂತಂದ್ರು
ನೀ ಯಾವ ಸಾವುಕಾರ್ತಿ?
ಈ ಪಾರು
ಹ್ಞೂ
ಈ ಮಂಜುನಾಥನ ಯಾವತ್ತೂ ಬಿಡಲ್ಲ.
ನೆಟ್ ಡೈಲಾಗ್ ಹೇಳಕ್ಕೆ ಬರೋದಿಲ್ಲ.
ಅದೆಲ್ಲ ಗುಬ್ಬಿಗೂಡು ಸಿನಿಮಾ ಇವ್ರದ್ದು ಬಸವರಾಜ್ ಸವದಿ ಅವರು ವಿಡಿಯೋ ನೋಡಿ ಕಲ್ತು ಬಿಟ್ಟಾಳ ಅದೊಂದು ಡೈಲಾಗ್. ಏ ಆದರೂ ಯೂಟ್ಯೂಬ್ನ್ಯಾಗ ನಾನು ನೋಡಿರೋ ಪ್ರಕಾರ ಬಸವರಾಜ್ ಸನದಿ ಅವರು ವಿಡಿಯೋ ಮಾಡಿದಾರ. ಏನು ಗಿಚ್ಚಿಗಿಲೆ ಇಲ್ಲಿ ಆಗೈತಪ್ಪ ಅದು. ಅವನು ಅವನು ಟಾಕೀಸ್ನ್ಯಾಗ ಬರ್ಬೇಕಾಗಿತ್ತು ಅದು ಆ್ಯಕ್ಚುಲಿ. ತಪ್ಪಿ ಯೂಟ್ಯೂಬ್ನಾಗ ಹಾಕ್ಬಿಟ್ಟಾರ. ನೋಡಕ್ಕೆ ಭಾರಿ ಐತಿ. ನಾಷ್ಟ ಮಾಡತ್ತೀನಿ. ನಾಷ್ಟ ಏನಂತ ನೋಡಿದ್ರೆ ನೀವು ಗಾಬರಿ ಆಕ್ಕೀರಿ. ಅನ್ನ ಮೊಸರು ಚಟ್ನಿ, ಅನ್ನ ಮೊಸರು ಶೇಂಗಾದ ಹಿಂಡಿ ಹಾಕ್ಕೊಂಡು ಬರ್ತ ಬಡದ್ರೆ ಮುಂಜೆ ಮುಂಜಾನೆ ಎದ್ದ ನಮಗೆ ನಾಷ್ಟ ಜಾಸ್ತಿ ಹೋಗಂಗಿಲ್ಲ. ರೊಟ್ಟಿ ಇದ್ರೆ ರೊಟ್ಟಿ, ರೊಟ್ಟಿ ಪಲ್ಯ, ಅನ್ನ ಸಾರು, ಅನ್ನ ಮೊಸರು, ಇಲ್ಲಾಂದ್ರೆ ಮೊಸರು ಹಿಂಡಿ, ಶೇಂಗಾದ ಹಿಂಡಿ, ಖಡಕ್ ರೊಟ್ಟಿ ಇದ್ದು ಅಂದ್ರೆ ಶಿಸ್ತಿನಾಗ ಬಡ್ದು ಬಡದು ಬಿಟ್ರೆ ಮೂರು ನಾಲ್ಕು ಗಂಟೆ ಮಟ್ಟ ಹಸುವಾಗಿರ್ಬಾರ್ದು. ಇವತ್ತು ಇವತ್ತು ಜಲ್ದಿ ಜಲ್ದಿನೇ ಡ್ಯೂಟಿಗೆ ಹೊಂಟೀವಿ. ಆಕಿನ ಡ್ಯೂಟಿ ಒಂಬತ್ತು ಗಂಟೆಗೆ, ನಂದು ಡ್ಯೂಟಿ ಒಂಬತ್ತು ಗಂಟೆಗೆ. ಈಗ ಆಕೆನೂ ತಯಾರಾಗತ್ತಾಳ. ಆಕಿನ ಡ್ಯೂಟಿಗೆ, ಆಕಿನ ಕೆಲ್ಸಕ್ಕೆ, ಆಕಿನ ಹಾಸ್ಪಿಟಲ್ಗೆ ಹೋಗದ ನಮ್ಮ ಡ್ಯೂಟಿ ನಾವು ಮಾಡಮ್ಮ. ಇವತ್ತು ಇದು ಇಲ್ಲಿಂದ ಬೆಳ ಬೆಳಗಾವಿಯಿಂದ ಧಾರವಾಡ ಹೊಂಟೀನಿ. ಧಾರವಾಡ ಜರ್ನಿ ಇವತ್ತು, ಧಾರವಾಡ ಕಾರ್ ಜರ್ನಿ ತೋರಿಸ್ತೀನಿ. ಹೆಂಗೆ ಹೆಂಗೆ ಇರ್ತೈತಿ ಜರ್ನಿ ಒಳಗೆ, ಏನೇನು ಆಗ್ತೈತಿ ನೋಡೋಣ ಇವತ್ತು. ಬರ್ರಿ. ಓಕೆ, ಈಗ ನಾಷ್ಟ ಮಾಡ್ತೀನಿ. ನಾನು ರೆಡಿ ಆಗಿದ್ದೀನಿ, ಬರ್ರಿ ಹೋಗೋಣ. ಮೇಡಮರೇ, ಏನು ಮಾಡತ್ತೀರಿ? ಅಲ್ಲ, ಹೋಗೋ ಟೈಮ್ದಾಗ ಕೆಲಸ ಇಲ್ಲ ಬಗಸಿಲ್ಲ ಆಕೆಗೆ. ಟೈಮ್ ಲೇಟ್ ಆಗೈತೆ ಅಂತ ಹೇಳಿದರು ಬರಾಕ್ ತಯಾರಿಲ್ಲ, ರೀಲ್ಸ್ ಮಾಡ್ಕೊತ ನಿಂತ. ನಿಮ್ಮ ಕೆಲ್ಸಕ್ಕೆ ಲೇಟ್ ಆಗಿಲ್ಲ ನಿಂಗೆ?
ಮೇಡಮರೇ, ಹೋಗು ಹೋಗೋಣ್ರಿ, ಚಲೋ ಮಾಡೋಣ್ರಿ.
ಏನ್ ಹೇಳ್ರಿ? ಹ್ಮ್ ಹ್ಮ್
ಓಕೆ, let's go. ಹೋಗೋಣ ಬರ್ರಿ. ಇವರಿಗೆ ಮೇಡಮರಿಗೆ ಡ್ಯೂಟಿಗೆ ಬಿಡೋನು, ನಾವು ಆಮೇಲೆ ನಮ್ಮ ಡ್ಯೂಟಿಗೆ ಹೋಗೋನು. ಇವತ್ತು ಜರ್ನಿ ಟ್ರಾವೆಲಿಂಗ್ ಲಾಗ್ ಆಗಿರುತ್ತೆ. ಬರ್ರಿ, ಏನೇನು ಆಗ್ತೈತಿ ನೋಡೋಣ. Let's go.
ಅಮ್ಮ, ನಂಗೆ ಗಾಡಿ ಯಾವಾಗ ಕೊಡಿಸ್ತೀರಿ?
ಗಾಡಿ ನಿನಗ್ಯಾಕೆ ಗಾಡಿ?
ಹಾ, ಬೇಕಲ್ಲ ಕೆಲ್ಸಕ್ಕೆ ಗಾಡಿ ದೊಡ್ಡದಲ್ಲಪ್ಪ,
ಎದ್ರ ಗಾಡಿ? ಅದ ದೊಡ್ಡ ಗಾಡಿ. ಹಾಂ,
ಅಂಥದ್ದಲ್ಲಿ ಸ್ಕೂಟಿ ಇದೆಯಲ್ಲ ಅಂಥದ್ದು ಅಂಥದ್ದು ಮಾರಾಯ
ಸ್ಕೂಟಿ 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 ತಗೊಳ್ಳೋದಿಲ್ಲ.
ದೇವ. ನೋಡ್ರಿ ಆಟೋದ ಮ್ಯಾಗ ಅಪ್ಪು, ಜಗವೇ ಮೆಚ್ಚಿದ ಬಂಗಾರದ ಮನುಷ್ಯ.
ನಿನ್ನೆ ನಿನ್ನೇನು ಮೊನ್ನೆ ಬರ್ತಡೇ ಐತಲ್ಲ,
ಹ್ಮ್
ಪುನೀತ್ ರಾಜ್ಕುಮಾರ್ ಬರ್ಡೇ.
ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ, ಮರೆಯಲಾಗದ ಮಾಣಿಕ್ಯ, ಪರಮಾತ್ಮ ಅಪ್ಪು ಬಾಸ್ಕೆ ಜೈ.
ಐವತ್ತನೇ ವರ್ಷದ ಐವತ್ತನೇ ವರ್ಷ. ಜೋರ್ ಮಾತಾಡಿ, ಏನು ಕೇಳೋ.
ಮತ್ತ ಎಂತ ಮಾಡ್ತಿದ್ದೀರಿ?
ಐವತ್ ಐವತ್ತನೇ ವರ್ಷದ ಬರ್ಡೇ ಅಲ್ಲದು ಪುನೀತ್ ರಾಜ್ಕುಮಾರ್.
ಹ್ಮ್
ತಗೊಳ್ಳೋದೈತಿ, ಸ್ಕೂಟಿ ತಗೊಳ್ಳೋದೈತಿ, ಮೊಬೈಲ್ ತಗೊಳ್ಳೋದೈತಿ, ಎಲ್ಲ ಭಾಳ ತಗೊಳ್ಳೋದಾವು. ಯಾವಾಗ ಈಡೇರ್ತಾವ ಗೊತ್ತಿಲ್ಲ. ನಾ ಟೈಮಿಂಗ ಇನ್ನೂ ಐತಿ.
ಏನ್ ಟೈಮಿಂಗ್ ಇಲ್ಲ ಇನ್ನು.
ಆ್ಯಕ್ಚುಲಿ ಆ್ಯಕ್ಚುಲಿ ಫಸ್ಟ್ ಮೊಬೈಲ್ ತಗೊಳ್ಳೋದು.
ಮೊಬೈಲ್ ಇಲ್ಲಿ ಫಸ್ಟ್ ಫಸ್ಟ್ ಗಾಡಿನ ತಗೋ.
ಹಾಂ, ಫಸ್ಟ್ ಮೊಬೈಲ್ ಮೊಬೈಲ್ ತಗೊಂಡ್ಮೇಲೆ ವಿಡಿಯೋ ವಿಡಿಯೋ ಮಾಡೋದು, ವಿಡಿಯೋ ಮಾಡಿ ಆಮೇಲೆ ಬೈಕ್ ತಗೊಳ್ಳೋದು.
ನಿಂದೇನಪ್ಪಾ ಹವಾ ಮಾಡ್ತಿ ಐಫೋನ್ ಗಿಫೋನ್ ಬೇಕಾಗಿಲ್ಲ ನಮ್ಗ.
ಬೇಕಾಗಿಲ್ಲ.
ಫಸ್ಟ್ ಗಾಡಿ ತಗೋ. ಮೊಬೈಲ್ ಐತಿಲ್ಲಿ ಏನಿಲ್ಲಲ್ಲ, ಅದನ್ನ ತಗೋಬೇಕಲ್ಲ.
ಏ ವಿಡಿಯೋ ಮಾಡ್ಬೇಕಲ್ಲ, ವಿಡಿಯೋ ಮಾಡಕ್ಕೆ ಮೊಬೈಲ್ ಬೇಕಾದ ಕ್ಲಿಯರಿಟಿ ಇಲ್ಲ. ಫಸ್ಟ್ ಮೊಬೈಲ್ ತಗೊಂಡು ಆಮೇಲೆ ವಿಡಿಯೋ ಮಾಡೋದು.
ಮೊಬೈಲ್ ತಗೊಂಡ್ ಎರಡು ದಿವ್ಸಕ್ಕೆ ತಗೋತಿ ಗಾಡಿ.
ಎರಡು ಒಮ್ಮೆ ತಗೊಳ್ಳಿ,
ಹ್ಞೂ, ಮತ್ತ
ಆದ್ರೂ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ. ಒಮ್ಮೆ ತಗೊಳಕ್ ಹೆಂಗಾಗತ್ತೆ?
ಇವತ್ತು ಫೋನ್ ತಗೋ, ನಾಳೆಗೆ ಗಾಡಿ ತಗೋ.
ಭಾಳ ಶಾಣೆ ಇದೀ ನೋಡಿ,
ಮತ್ತ ನಾವಂದ್ರ ಸುಮ್ನೆನಾ?
ಭಾಳ ಶಾಣೆ ಇದೆಯಾ ಮತ್ತೆ.
ಯಾ ಬೇಬ್.
Let's go guys, ಹೋಗೋಣ ಬರ್ರಿ. ಈಗ ಮೇಡಮರ್ ಅಂತ ಅವ್ರವ್ರ ಡ್ಯೂಟಿಗೆ ಬಿಟ್ಟಿವಿ. ಇನ್ನು ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗೈತಿ. ಇಲ್ಲಿಂದ ಮೇಡಮ್ ಅವ್ರ ವಿಡಿಯೋದಾಗ ಇರಂಗಿಲ್ಲ, ಇಲ್ಲಿಗೆ ಅವರು ಡ್ರಾಪ್ ಆದರು. ಆಮೇಲೆ ಮತ್ತೆ ಸಾಯಂಕಾಲ ಸಿಗ್ತಾರ ಅವರು, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾರ. ನಾವೀಗ ಬೆಳಗಾವ್ ಟು ಧಾರವಾಡ ಟ್ರಿಪ್ ಮಾಡೋಣ ಬರ್ರಿ. ಇದು ಟ್ರಾವೆಲಿಂಗ್ ವ್ಲಾಗ್, let's go ಹೋಗೋಣ್ರಿ. ಮತ್ತು ದಾರಿ ಒಳಗೆ ಏನೇನು ಆಗ್ತೈತಿ ಏನೇನಿಲ್ಲ ನೋಡೋಣ. ಇವತ್ತ ಒಬ್ಬನ ಬೆಳಗಾವಿಯಿಂದ ಧಾರವಾಡಕ್ಕೆ ಟ್ರಾವೆಲಿಂಗ್ ಮಾಡತ್ತೀನಿ. ಅದು ಗಾಡಿ ತಗೊಂಡು. ಮತ್ತು ಧಾರವಾಡದಾಗ ಯಾರ್ಯಾರು ಸಿಗ್ತೀರಿ, ಯಾರ್ಯಾರು ಭೇಟಿ ಆಗೋರು ಅದಿರಿ, ಧಾರವಾಡದವ್ರು ಯಾರ್ಯಾರು ಅದಿರಿ ಬರ್ರಿಪ್ಪ ಭೇಟಿ ಆಗೋನು. ಮತ್ತು ಧಾರವಾಡ ಪೇಡ ತಿಂದು ಬರೋಣ ಇವತ್ತು. ಯಾವಾಗಲೂ ಧಾರವಾಡಕ್ಕೆ ಹೋಗ್ತಾನೆ ಇರ್ತೀವಿ, ಹಂಗೆ ವಾರದಾಗ ಒಂದು ಸರಿ, ತಿಂಗಳದಾಗ ಎರಡು ಮೂರು ಸರಿ ಅಂತೂ ಹೋಗತ್ತೀವಿ ಧಾರವಾಡಕ್ಕೆ. ಇವತ್ತು ಹೊಂಟೇನಿ. ಡೈಲಿ ಯಾವಾಗಲೂ ನನ್ನ ಜೊತೆ ಜನ ಇರ್ತಿದ್ರು, ಇವತ್ತು ಯಾರೂ ಇಲ್ಲ, ಒಬ್ಬನೇ ಹೊಂಟೇನಿ. ಯಾಕಂದ್ರೆ ಅಲ್ಲಿಂದ ಪಿಕಪ್ ಐತಿ, ಅಲ್ಲಿಂದ ಕರ್ಕೊಂಡು ಬರೋದೈತಿ. ಹಂಗಾಗಿ ಒಬ್ಬನೇ ಹೊಂಟೇನಿ ಇವತ್ತು. ಹಂಗಾಗಿ ವ್ಲಾಗ್ ಮಾಡಾಕತ್ತೀನಿ. ಯಾವತ್ತು ಮಾಡಿಲ್ಲ ಧಾರವಾಡಕ್ಕೆ, ಇವತ್ತು ವ್ಲಾಗ್ ಮಾಡಾಕತ್ತೀನಿ. ಬರ್ರಿ ಹೋಗೋನು, ಧಾರವಾಡ ಪೇಡ ತಿಂದು ಬರೋನು, ನಿಮಗೂ ತಿನ್ನಿಸ್ತೀನಿ. ಬರ್ರಿ ಹೋಗೋಣ, let's go. ಇಲ್ಲಿಂದ ಈಗ ಮನೆಯಿಂದ ಸೀದಾ ಬೆಳಗಾವದವ್ರಿಗೆ ಯಾರಿಗೆ ಗೊತ್ತಿರ್ತತೆ, ಕನ್ಬರ್ಗಿ ಹೋಗ್ಬೇಕು ಫಸ್ಟ್. ಕನ್ಬರ್ಗಿ ಹೋಗಿ ಅಲ್ಲಿ ಗೊತ್ತಿರ್ಬೇಕು ನಿಮ್ಗೆ, ಕನ್ಬರ್ಗಿ ಸಿದ್ದೇಶ್ವರ ಟೆಂಪಲ್ ಗೊತ್ತಿರ್ಬೇಕು ನಿಮ್ಗೆ. ಸಿದ್ದೇಶ್ವರ ಟೆಂಪಲ್ ಕಡೆ ಹೋಗೋನು, ಅಲ್ಲಿ ಒಂದು ಐದು ನಿಮಿಷ ಕೆಲಸ ಐತಿ. ಅಲ್ಲಿ ಕೆಲಸ ಮುಗಿಸ್ಕೊಂಡು ಸೀದಾ ಶಾಪುರ್ ಕಡೆ ಹೋಗೋನು. ಶಾಪುರ್ಗೆ ಹೋಗಿ ಅಲ್ಲೊಂದು ಐದು ನಿಮಿಷ ಕೆಲಸ ಐತಿ. ಆಮೇಲೆ ಡೀಸೆಲ್ಗೆಲ್ಲ ಹಾಕ್ಸ್ಕೊಂಡು ಸೀದಾ ಬಿಟ್ಟು ಬಿಡೋನ್ ಜಾಗ. ಇಲ್ಲಿಂದ ಬರೋಬ್ಬರಿ ಒಂದರಿಂದ ಒಂದೂವರೆ ಒಂದೂವರೆ ತಾಸು ಆಗಂಗಿಲ್ಲ, ಒಂದು ತಾಸು ಒಳಗೆ ಬೆಳಗಾವಿಯಿಂದ ಧಾರವಾಡ ರೀಚ್ ಆಗ್ತೀನಿ. ಎಷ್ಟಂದ್ರೆ ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಒಳಗಡೆನೆ ಐತದ, ತೊಂಬತ್ತು ಕಿಲೋಮೀಟ್ರ್ ಅಷ್ಟು ಆಗ್ಬೋದು ಮೋಸ್ಟ್ಲಿ, ತೊಂಬತ್ತು ಕಿಲೋಮೀಟ್ರ್ ಆಗ್ತೈತಿ. ಒಂದು ಗಂಟೆದಾಗ ಭಾಳಂದ್ರೆ ಒಂದು ಒಂದು ಗಂಟೆ ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಷ್ಟ್ರಾಗ. ಭಾಳ ಅರ್ಜೆಂಟ್ ಏನಿಲ್ಲ, ಆರಾಮ್ ಸಾವಕಾಶ ಹೋಗ್ತೇನೆ. ಒಂದು ಗಂಟೆ ಮ್ಯಾಲ ಬರ್ರಿಗೆ ಹೋಗೋಣ. ಇಲ್ಲೇ ಕಾಣಿಸ್ತೈತೆ ನೋಡ್ರಿ, ಇದು ಸಿದ್ದೇಶ್ವರ ಟೆಂಪಲ್ ರೋಡ್. ಇಲ್ಲೇ ಇಲ್ಲೇ ಇಲ್ಲಿಂದ ಮ್ಯಾಲೆ ಒಂದು ಐದುನೂರಿಂದ ಆರುನೂರು ಮೀಟ್ರ್ ಹೋದ್ರೆ ಸಿದ್ದೇಶ್ವರ ಟೆಂಪಲ್ ಬರ್ತೈತಿ. ಕೆಲಸ ಮುಗೀತು ಈಗ. ನೆಕ್ಸ್ಟ್ ಸ್ವಲ್ಪ ಶಾಪುರ್ ಕಡೆ ಹೋಗಿ ಬರೋಣ. ಅಲ್ಲೊಂದು ಐದು ನಿಮಿಷ ಕೆಲಸ ಮುಗಿಸ್ಕೊಂಡು ಸೀದಾ ಬಿಟ್ಟು ಬಿಡಮೇನು.
ಹನ್ನೆರಡು ನೂರ ಹತ್ತು. ಹ್ಞೂ ನೋಡ್ರಿ, ಫೈನಲ್ ಆಗಿ ಹೊಂಟೀನಿ. ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಬಂದೀನಿ. ಇಲ್ಲಿ ಹಿರೇಬಾಗೇವಾಡಿ ಟೋಲ್ ಗೇಟ್ ಕಡೆ ಅದೀನಿ. ಈ ಕಡೆ ಹೋಗಂಗಿಲ್ಲ.
ನೋಡ್ರಿ ಫ್ರೆಂಡ್ಸ್, ಆಲ್ರೆಡಿ ಅರ್ಧ ದಾರಿ ಬಂದೀನಿ. ಇನ್ನೂ ಎಷ್ಟೈತಿ ಬೆಂಗಳೂರು ನೋಡ್ರಿ, ಎಷ್ಟೈತಿ ಇಲ್ಲಿಂದ. ನಾಲ್ಕುನೂರ ಎಪ್ಪತ್ನಾಲ್ಕು, ಮಂಗಳೂರು ನಾಲ್ಕುನೂರ ಎರಡು, ಹುಬ್ಬಳ್ಳಿ ಅರವತ್ತಾರು. ಈಗ ಇಲ್ಲಿಂದ ಹದಿನೈದು ನಿಮಿಷನಾಗ ಇಲ್ಲಿಗೆ ಬಂದೀನಿ. ಎಷ್ಟೋ ಮೂವತ್ತೈದು ಕಿಲೋಮೀಟ್ರ್ ಬಂದೀನಿ. ಇನ್ನೂ ಪೌನ ಗಂಟೆ ಹೋಗ್ಬೇಕು. ಪೌನ ಗಂಟೆ ಅಂದ್ರೆ ಇನ್ನೂ ಎಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕು. ಇನ್ನು ಭಾಳ ದೂರ ಐತಿ. ಬರ್ರಿ ಹೋಗುನು, ಲೇಟ್ ಆಗೈತಿ. ಫೋನ್ ಬೇರೆ ಬರಾತಾವು, ಅರ್ಜೆಂಟ್ ಜಲ್ದಿ ಬಾ ಅಂತೇಳಿ. ಈಗ ಇಷ್ಟೊತ್ತನ ಸ್ಲೋ ಹೊಡ್ದೇನಿ, ಈಗ ಸ್ಪೀಡ್ ಹೋಗ್ಬೇಕು, ಜಲ್ದಿ ಹೋಗ್ಬೇಕು. ಬರ್ರಿ ಹೋಗುನು. ಇಲ್ಲಿ ಎಮ್ ಕೆ ಹುಬ್ಳಿ ಹೊಳೆ ಐತಿ ನೋಡ್ರಿ. ಇಲ್ಲಿ ಸೇಮ್ ಕೂಡಲ್ ಸಂಗಮ್ ಟೈಪ್ ಮಾಡಿದಾರು. ಹಂಗೈತಿ ನೋಡ್ರಿ ಅದ ಗುಡಿ. ಹಲೋ ಗೈಸ್, ಫೈನಲ್ ಧಾರವಾಡ ಬಂದು ರೀಚ್ ಆಗೀನ್ರಿ. ಇನ್ನೇನ ಅಲ್ಲಿ ಕಾಣಿಸ್ತೈತಲ್ಲ ಅದ ಧಾರವಾಡ ಮುಂದೆ ಕಾಣೋದ. ಇಲ್ಲೇ ಲೆಫ್ಟ್ ಒಳಗಡೆ ಹೋಗ್ಬೇಕು. ಇಲ್ಲಿಂದ ಇನ್ನೂ ಐದರಿಂದ ಆರು ಕಿಲೋಮೀಟ್ರ್ ಒಳಗೆ ಸಿಟಿ ಒಳಗೆ ಹೋಗ್ಬೇಕು. ಬರ್ರಿ ಹೋಗೋಣ. ನೋಡ್ರಿ ಇಲ್ಲೇ ಒಳಗಡೆ ಹೋಗ್ಬೇಕು. ಸಿಟಿ ಒಳಗೆ ಎಂಟ್ರಿ, ಸಿಟಿ ಒಳಗೆ ಎಂಟ್ರಿ ಆಗತ್ತೆ ನೋಡ್ರಿ. City entry. ಯಾವಾಗಲೂ ವ್ಲಾಗ್ ಮಾಡ್ಬೇಕಾದ್ರೆ ಮೊದಲು ವಿಡಿಯೋ ಮಾಡಿ ಅದಕ್ಕೆ ಆಮೇಲೆ ವಾಯ್ಸ್ ಕೊಡ್ತಿದ್ದೆ. ಈ ಸರ್ತಿ ವಿಡಿಯೋದಾಗ ವಾಯ್ಸ್ ಕೊಡ್ಬೇಕಂತೇಳಿ ಮಾಡೀನಿ, ಆದ್ರೆ ಅದು ನನ್ನ ಮೊಬೈಲ್ ಸರಿ ಇಲ್ಲಲ್ಲ, ವಾಯ್ಸ್ ಜೋರಾಗಿ ತಗೊಳಂಗಿಲ್ಲ. ಆದರೂ ಮಾಡಿದ್ದೀನಿ, ನೋಡೋಣ ಕೇಳಿಸ್ತೈತೋ ಇಲ್ಲೋ, ಜೋರು ಕೇಳಿಸ್ತೈತೋ ಇಲ್ಲೋ ಅಂತೇಳಿ ಕಿಶೆ ನೀವು ಕಮೆಂಟ್ ಮಾಡಿರಿ. ವಾಯ್ಸ್ ಜೋರಾಗಿ ಕೇಳಂಗಿಲ್ಲ ನನಗೂ ಗೊತ್ತು, ಆದರೂ ಫಿಫ್ಟಿ ಪರ್ಸೆಂಟ್ ಕೇಳ್ತೈತಿ. ನೋಡೋಣ, ಮೊಬೈಲ್ ಹೊಸ ಮೊಬೈಲ್ ತೊಗೊಳ್ತೈತಿ, ಯಾವಾಗ ತೊಗೊಂಡು ಹೊಸ ಮೊಬೈಲ್ದಾಗ ವಿಡಿಯೋ ಮಾಡೋದಾಗ್ತೈತಿ ನೋಡೋಣ. ಅಲ್ಲಿವರೆಗೂ ಇದೇ ವಿಡಿಯೋದಾಗ ಮಾಡಬೇಕು. ಈಗ ವಾಯ್ಸ್ ಸರಿಯಾಗಿ ಕೇಳ್ಸಾತೈತೋ ಇಲ್ಲೋ ಜೋರಾಗಿ ಕಮೆಂಟ್ ಮಾಡಿರಿ. ಅಂದ್ರೆ ಮುಂದೆ ಇದೇ ಥರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಪ್ಪ ಅಂದ್ರೆ ಮತ್ತೆ ವಿಡಿಯೋ ಮಾಡಿ ಅದಕ್ಕೆ ವಾಯ್ಸ್ ಕೊಡ್ಬೇಕಾಗ್ತೈತಿ, ಯಾಕಂದ್ರೆ ಕೇಳಂಗಿಲ್ಲಲ್ಲ ನಿಮಗೂ. ಅದಕ್ಕಾಗಿ ಫುಲ್ ಈಗ ಸೆಂಟ್ ಸಿಟಿ ಎಂಟ್ರಿ ಆಗೀನೀಗ. ಈಗ ಮುಂದೆ ಹೋಗೋನು.
ಹಲೋ ಗಾಯ್ಸ್, ಫೈನಲ್ ಆಗಿ ಧಾರವಾಡ ಬಂದ ರೀಚ್ ಆಗಿನೀಗ. ಈಗ ಬರೋಬ್ಬರಿ ಒಂದು ಗಂಟೆ ಒಂದು ಗಂಟೆ ಒಳಗಡೆನೆ, ಇನ್ನೂ ಐದು ನಿಮಿಷ ಇತ್ತು, ಕರೆಕ್ಟ್ ಧಾರವಾಡ ಬಂದು ರೀಚ್ ಆದ್ನಿ. ಇಲ್ಲಿ ಬಂದು ನಿಂತೀನಿ. ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ ನೋಡ್ರಿ, ಇದು ದೊಡ್ಡ ಮೇನ್ ಬಸ್ ಸ್ಟ್ಯಾಂಡ್ ಇದೆ. ಚಿಗರಿ ಬಸ್ ಚಿಗರಿ ಬಸ್ ಹೊಂಟೈತೆ ನೋಡ್ರಿ. ಹಾಯ್ ಚಿಗರಿ ಬಸ್. ಈ ನಮ್ಮ ಬೀಗರ ಮನೆ ಐತಿ ಇಲ್ಲಿ, ಇಲ್ಲೇ ಐತಿ ನೋಡ್ರಿ ಬೀಗರ ಮನೆ. ತೋರಿಸ್ತೀನಿ ತಡ್ರಿ, ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಐತಿ ನೋಡ್ರಿ. ಇದ ಬೀಗರ ಮನೆ ಕಾಣಿಸತೈತ್ರಿ ಎಲ್ಲರಿಗೂ. ಏನು ಮಾಡ್ತೀವಿ ದಿನ ನಮ್ಮ ಕೆಲಸ ಏನು ಮಾಡ್ತೀವಿ ಅದನ್ನ ವಿಡಿಯೋ ಮಾಡ್ತೀವಿ, ಹಾಕ್ತೀವಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ, ನೋಡ್ರಿ, ಹಂಗೆ ಸಪೋರ್ಟ್ ಮಾಡಿರಿ. ಯಾರು ಹೊಸದಾಗಿ ವಿಡಿಯೋ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ಲೈಕ್ ಮಾಡಿರಿ. ಏನಾರ ತಪ್ಪಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಹೊಸ ಹೊಸ ಕಂಟೆಂಟ್ ಏನಾರ ಮಾಡೋಕೆ ಟ್ರೈ ಮಾಡ್ತೀವಿ. ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಫಾಲೋ ಮಾಡಿರಿ, ಅಲ್ಲಿ ಕಾಮಿಡಿ ವಿಡಿಯೋಗಳು ಅಂತ ಬರ್ತಿರ್ತಾವ, ನೋಡ್ತಿರ್ರಿ, ಸಪೋರ್ಟ್ ಮಾಡ್ತೀರಿ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಭಾಳ ಉದ್ದ ಆಗ್ತೈತಿ, ಲಾಂಗ್ ಆಗ್ತೈತಿ. ಇನ್ನು ಟೈಮ್ ಹನ್ನೆರಡುವರೆ ಆಯ್ತು. ಇನ್ನು ಊಟ ಗೀಟ ಮಾಡಿಕೊಂಡು ಪಿಕಪ್ ಮಾಡಿಕೊಂಡು ವಾಪಸ್ ಊರ ಕಡೆ ದಾರಿ ಹಿಡಿಯೋನು. ಊರಿಗೆ ಹೋಗ್ಬೇಕಾದ್ರೆ ಲೇಟ್ ಭಾಳ ಆಗ್ತೈತಿ. ಇನ್ನೂ ಇವ್ರು ಬರ್ತಾರೋ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಟೈಮಿಂಗ್ ಅಂತೂ ಗೊತ್ತಿಲ್ಲ. ಊಟ ಮಾಡಿಕೊಂಡು ವೇಟ್ ಮಾಡಿಕೊಂಡು ಅವ್ರನ್ನ ಪಿಕಪ್ ಮಾಡಿಕೊಂಡು ಊರಿಗೆ ಹೋಗಬೇಕು. ಎಷ್ಟೊತ್ತಾಗ್ತೈತಿ ಗೊತ್ತಿಲ್ಲ. ಅದಕ್ಕಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಿರ್ರಿ, ಸಪೋರ್ಟ್ ಮಾಡಿರಿ. ಓಕೆ, ಟಾಟಾ, ಬಾಯ್ ಬಾಯ್.